प्रथमे पादे जम्बूद्वीपे भरतवर्षे भरतखण्डे मेरोः दक्षिणे पार्श्वे गोदावर्याः शालीवाहनबौद्धावतारे रामक्षेत्रे प्रभवादे षष्ठे संवत्सराणां मध्ये मङ्गो मार्गशिरमासे।
ಇಂದ್ರಾಯ ಮಹಾಭಂ ದೇವತಾರುದ್ರಾಯ ಮಹಾಭಂ ದಂದಾಯ ಮಹಾಭಂ ವೈದ್ಯದಾಯ ಮಹಾಭಂ ಜಾಟರಾಯ ಮಹಾಭಂ ಅಗ್ನ್ಯಾಯ ಮಹಾಭಂ ಏದೋ ಸಂಪದೇ ಮಹಾಭಂ ಧರ್ಮಕರ್ತಾಯ ಮಹಾಭಂ ಸದಾ ಸದಾ ಧಾರಣೆ ಮಹಾಭಂ ಆದಿತ್ಯಾಯ ಮಹಾಭಂ ದಶಾಂಗುಲಂ ಧೂಪಂ ಸಕನ್ನಂ ಮನೋಹರಂ ಕಮಲಾಕೃತಂ ಧೂಪೋ ಯಂತ್ರತಾಂ ಛಾಯಾದೇವನಾಥವೇದಮೇತ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ.
हिरण्ययेन चरितारथेन देवो याति भुवना विपश्यन्नः। रामचंद्र स्वामी को।
ಬಾಬು ಹತ್ರ ಅರ್ಧ ಅಂತ.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಧನಂ ಧಾನ್ಯಂ ಕೀರ್ತಿಂ ಪೌತ್ರಲಾಭಂ.
ಇವತ್ತು Mulbagal ನಗರದಲ್ಲಿ ಒಂದು ಅದ್ಭುತವಾದ ವಿಶೇಷ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಶ್ರೀರಾಮಚಂದ್ರ ಪ್ರಭು ಜನ್ಮಸ್ಥಳದ ಅಯೋಧ್ಯೆಯ ಶ್ರೀ ಕ್ಷೇತ್ರದಿಂದ ನಮಗೆ ಅಕ್ಷಂತೆಗಳು ಈ Mulbagal ನಗರಕ್ಕೆ ಬಂದಿದೆ. ಇಡೀ ತಾಲೂಕಿನಾದ್ಯಂತ ಹಿಂದೂ ಬಾಂಧವಗಳೆಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ನಮ್ಮ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕದಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪುಣ್ಯಕ್ಷೇತ್ರದಲ್ಲಿ ಉದ್ಘಾಟನೆ ಆಗಲಿದೆ. ಆ ಉದ್ಘಾಟನೆಗೆ ನಮ್ಮ ಕೇಂದ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ವಿಶ್ವ ಹಿಂದೂ ಪರಿಷತ್ತು ಇವರು ಆಗಮಿಸ್ತಾ ಇದ್ದಾರೆ, ಎಲ್ಲರೂ ಈಗ ಆಗಮಿಸ್ತಾ ಇದ್ದಾರೆ ನಮ್ಮ ಹಿಂದೂಗಳೆಲ್ಲನೂ. ಆದ್ದರಿಂದ ನಾವು ಕೂಡ ಇಲ್ಲಿಂದ ಹೋಗ್ಬೇಕಂತ ಹೇಳಿದ್ರೆ ಹೋಗ್ಬೋದು. ನಾನು ಈ ಕರಸೇವಕನಲ್ಲಿ ನಾನು ಒಬ್ಬ ಕರಸೇವಕನಾಗಿದ್ದೀನಿ. ಅಯೋಧ್ಯೆಯಲ್ಲಿ ಆವತ್ತು ಕರಸೇವಕನಾಗಿ ಹೋಗಿ ನಾನು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದೀನಿ. ಕಟ್ಟಡ ನಿರ್ಮಾಣವಾಗ್ತಿದ್ದಕ್ಕೆ ನಾನು ಕೂಡ ಪಾಲ್ಗೊಂಡಿದ್ದೀನಿ. ಇವಾಗ ಅದಕ್ಕೂ ಕರಸೇವಕನಾಗಿ ಇವಾಗ ಪುನಃ ಹೋಗ್ತಾ ಇದ್ದೀನಿ ನಾನು. ಇವಾಗ ರಾಮ ಜನ್ಮಭೂಮಿಯ 22ನೇ ತಾರೀಕು ನಾನು ಅಲ್ಲಿರ್ತೀನಿ. ನಾನು ಸುಮಾರು 10 ದಿವಸಗಳ ಕಾಲ ಅಲ್ಲೇ ನಾನು ಕರಸೇವಕನಾಗಿ ಅಲ್ಲೇ ಸೇವೆ ಮಾಡ್ಕೊಂಡಿರ್ತೀನಿ. ಈ ಮುಂದಿನ ದಿನಗಳಲ್ಲಿ ಇಲ್ಲಿ ನಮಗೆ ಅಕ್ಷತೆಗಳು ಬಂದಿದೆ. ಈ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಇವಾಗ ಅಕ್ಷತೆಗಳು ಪ್ರತಿನಿತ್ಯನೂ ಪೂಜೆ ಮಾಡಿ ಇಡ್ತಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲನೂ ಒಂದು ಅದನ್ನು ನಮ್ಮ ತಾಲೂಕಿನಾದ್ಯಂತ ನಗರಾದ್ಯಂತ ಕಂಪ್ಲೀಟ್ ಪೂರ್ತಿ ನಾವು ಅಕ್ಷತೆಗಳು ಪ್ರತಿ ಹಿಂದೂ ಮನೆಗಳಿಗೆ ನಾವು ಒಂದೊಂದು ಪಾಕೆಟನ್ನು ತಡಿಸಿ ಅವ್ರಿಗೂ ಕೂಡ ನಮ್ಮ ಅಕ್ಷತೆಗಳು ರಾಮ ಜನ್ಮಭೂಮಿಯ ಪುಣ್ಯಕ್ಷೇತ್ರದಿಂದ ಬಂದಿರೋ ಅಕ್ಷತೆಗಳನ್ನು ಅವ್ರಿಗೂ ನಮ್ಮ ಹಿಂದೂ ಬಾಂಧವಗಳೇ ಇಡೀ ಭಾರತ ದೇಶಕ್ಕೆ, ನಮ್ಮ ನಗರಕ್ಕೆ, ನಮ್ಮ ತಾಲೂಕಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೋರಿಸ್ತಾ ನಾನು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಜೈ ಶ್ರೀರಾಮ್.
ಆಯ್ತು.
ಈ ದಿನ ವಿಜೃಂಭಣೆಯಿಂದ ನಮ್ಮ ರಾಮದೇವರ ಅಕ್ಷತೆಗಳನ್ನು ಅಯೋಧ್ಯೆಯಿಂದ ಬಂದಿರುತ್ತದೆ ಮುಳಬಾಗಿಲಿಗೆ. ಅದನ್ನು ಸ್ವೀಕಾರ ಮಾಡಿಕೊಂಡು ಸೋಮದಿಂದ ಎಲ್ಲ ನಮ್ಮ ಹಿಂದೂ ಬಂಧುಗಳೆಲ್ಲ ಸೇರಿ ಅದನ್ನು ವಿಜೃಂಭಣೆಯಿಂದ ಒಂದು ಇದರಲ್ಲಿ ಕರ್ಕೊಂಬಂದು ದೇವಸ್ಥಾನದಲ್ಲಿ ಕನಿಕಾ ಪರಮೇಶ್ವರನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ, ಹಾಗೆ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಏನು ಈ ಅಕ್ಷತೆ ಕಾಳಿಟ್ಟು ಪ್ರತಿ ಮನೆ ಮನೆಗೂ ತಲುಪಿಸೋ ಥರ ಇಲ್ಲಿ ಎಲ್ಲ ಪ್ಯಾಕ್ ಮಾಡಿ ಏನು ತಾಲೂಕಾದ್ಯಂತ ಏನು ಈ ಅಕ್ಷತೆ ಕಾಳು ಅಯೋಧ್ಯೆಯಿಂದ ಬಂದಿದೆ. ಈ ಅಕ್ಷತೆ ಕಾಳನ್ನು ನಾವು ಮನೆ ಮನೆಗೆ ತಲುಪಬೇಕು, ಮನೆ ಮನೆಗೂ ಕೊಡಬೇಕು ಅನ್ನೋ ಒಂದು ಸಂಕಲ್ಪದಲ್ಲಿ ಎಲ್ಲ ನಮ್ಮ ಹಿಂದೂ ಬಾಂಧವರು, ವಿಶ್ವ ಹಿಂದೂ ಪರಿಷತ್ತು ಹಾಗೆ RSS ಪ್ರತಿ ಎಲ್ಲ ಸಂಘಟನೆಗಳು ಇದರಲ್ಲಿ ಸೇರಿಕೊಂಡಿದ್ದೀವಿ. ಸೇರಿಕೊಂಡು ಇದನ್ನು ಮನೆ ಮನೆ ತಲುಪಿಸಿ ಯಶಸ್ವಿ ಮಾಡಬೇಕು. ಅದೇ ಥರ ಏನು ನಮ್ಮ ಹಿಂದೂಗಳ ಒಂದು ಏನೋ ಒಂದು ಇದಿತ್ತು ಅಯೋಧ್ಯೆ ರಾಮ ಮಂದಿರ ಕಟ್ಟುವಂಥ ಸಂಕಲ್ಪ, ಇದನ್ನು ಕೋರ್ಟ್ನಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ ಅವರು ಇದನ್ನು ಹಾಕಿ ಇದನ್ನು ಈ ದೇವಸ್ಥಾನ ಕಟ್ಟೋದಕ್ಕೆ ಮುಂದಾಳತ್ವ ಆಗಿರ್ತಾರೆ. ಅದೇ ಥರ ಕೋರ್ಟಿನಿಂದ ಬಂದು ಇಲ್ಲಿ ನಾವು ವೈಭವವಾಗಿ ತುಂಬ ಚೆನ್ನಾಗಿ ದೇವಸ್ಥಾನ ಅಯೋಧ್ಯೆಯಲ್ಲಿ ಕಟ್ತಾ ಇದ್ದಾರೆ. ಎಲ್ಲ ನಿರ್ಮಾಣ ಹಂತಕ್ಕೆ ಬಂದಿದೆ. ಜನವರಿಯಲ್ಲಿ 22ನೇ ತಾರೀಕು ಇದನ್ನು ಉದ್ಘಾಟನೆ ನಮ್ಮ ಮೋದಿಯವರು, ನಮ್ಮ ಎಲ್ಲ ಹಿಂದೂ ಸಂಘಟನೆಗಳೆಲ್ಲ ಇದರಲ್ಲಿ ಪಾಲ್ಗೊಳ್ಳಿರ್ತಾರೆ. ಇದೇ ತಾಲೂಕಿನಲ್ಲಿ ಸುಮಾರು ಜನ ಹೋಗಿದ್ರು ಕರಸೇವೆಗೆ. ನಾವೆಲ್ಲ ಚಿಕ್ಕವರು, 18 ವರ್ಷ ನಮಗೆಲ್ಲ ಆ ಕಾಲದಲ್ಲಿ ನಾವು ತುಂಬ ಚಿಕ್ಕವರಾಗಿದ್ವಿ. ಸುಮಾರು ಸಾವಿರಾರು ಜನ ಸೇರಿ ಅದನ್ನು ಏನು ಅವರು ಇಟ್ಟಿಗೆ ಇಲ್ಲಿಂದ ಕಳಿಸ್ತೀವಿ ಆ ಕಾಲದಲ್ಲಿ 89, 90ಯಲ್ಲಿ ಅದನ್ನೆಲ್ಲ ಮಾಡಿ ಇವಾಗ ಓಪನ್ ಆಗ್ತಾಯಿದೆ. ಓಪನ್ಗೆ ರೈಲ್ವೆ ಇದರಿಂದ ಹೋಗೋದಕ್ಕೂ ಅದು ಫ್ರೀಯಾಗಿ ಭಕ್ತಾದಿಗಳಿಗೆ, ನಮ್ಮ ಹಿಂದೂ ಕಾರ್ಯಕರ್ತರಿಗೆಲ್ಲ ಅನುಕೂಲ ಇದೆ.
ಹಾಗೆ 1,000 ರೈಲನ್ನು ನಮ್ಮ ಭಾರತಾದ್ಯಂತ ಕಳಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಕೂಡ ಆ ಕಾಲದಲ್ಲಿ ಹೋಗಿ ಕರಸೇವೆ ಮಾಡಿ ತುಂಬ ಜನ, ಇವಾಗ ನಮ್ಮ ಪ್ರಭಾಕರ್ ಅವ್ರು ಹೇಳಿದ್ರು, ಅವ್ರ ಜೊತೆಗೆ ತುಂಬ ಸುಮಾರು ಜನ ಹೋಗಿದ್ರು. ಆ ಥರ ಅಲ್ಲೆಲ್ಲ ಹೋಗಿ ರಾಮ ಸೇವೆ ಮಾಡಿದ್ದಾರೆ ನಮ್ಮ ತಾಲೂಕಿನಲ್ಲಿ ಕೂಡ. ಅದೇ ಥರ ಇದನ್ನು ಅಕ್ಷತೆ ಕಾಳು ಕೊಟ್ಟು ಎಲ್ಲ ರಾಮದೇವರ ಪ್ರೀತಿ ಪಾತ್ರರಾಗಬೇಕಂತೇಳಿ ಕೋರ್ತೇವೆ.
बोलो ಶ್ರೀರಾಮಚಂದ್ರ ಪ್ರಭು ಕಿ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಕಿ ಜೈ. ಶ್ರೀರಾಮ್. ಏನು 500 ವರ್ಷಗಳ ಕಲಂಕಿತ ಕಟ್ಟಡ ಒಂದು ಅಯೋಧ್ಯೆಯಲ್ಲಿತ್ತು. ಅದು ಹಿಂದೂಗಳ ಅಸ್ಮಿತೆಗೆ ಧಕ್ಕೆ ಉಂಟು ಮಾಡ್ತಿತ್ತು. ಆ ಒಂದು ಕಲಂಕಿತ ಕಟ್ಟಡವನ್ನು ಕರಸೇವಕರು ನೆಲಸಮಗೊಳಿಸಿ ನಮ್ಮ ಹಿಂದೂ ಅಸ್ಮಿತೆಯನ್ನು ಎತ್ತಿ ಹಿಡಿದಿದ್ದಾರೆ. ಈಗ ಅಲ್ಲಿ 500 ವರ್ಷದ ನಮ್ಮ ಕಲಂಕಿತ ಕಟ್ಟಡವನ್ನು ನೆಲಸಮ ಮಾಡಿ ಈಗ ಅಯೋಧ್ಯೆಯಲ್ಲಿ ಒಂದು ಭವ್ಯ ಶ್ರೀರಾಮ ಮಂದಿರವನ್ನು ಜನವರಿ 22ಕ್ಕೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಆ ಒಂದು ದಿನ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ದಿನ 500 ವರ್ಷಕ್ಕೆ ಒಂದು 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 ದಿನ ಒಂದು ದೀಪ ಅಂತ ಹೇಳ್ಬಿಟ್ಟು 5 ದೀಪವನ್ನು ತಮ್ಮ ತಮ್ಮ ಮನೆಗಳಲ್ಲಿ ಹಚ್ಚಬೇಕಾಗಿ ವಿನಂತಿ. 500 ವರ್ಷಕ್ಕೆ ಒಂದು ಒಂದು ನೂರು ಒಂದು ನೂರು ವರ್ಷಕ್ಕೆ ಒಂದು ದೀಪ, ಆ ರೀತಿಯಲ್ಲಿ 5 ದೀಪವನ್ನು ಅವತ್ತು ಹಚ್ಚಬೇಕಾಗತ್ತೆ. ಮತ್ತು ಅಲ್ಲಿಂದ ಅಯೋಧ್ಯೆಯಿಂದ ಒಂದು ಮಂತ್ರಾಕ್ಷತೆಯು ಇಲ್ಲಿಗೆ ಮುಳಬಾಗಿಲಿಗೆ ಬಂದಿದೆ. ಅದನ್ನು ಪ್ರತಿಯೊಂದು ಇಡೀ ಇಂಡಿಯಾವೆಲ್ಲ ಭಾರತ ದೇಶಾದ್ಯಂತ ಮಾಡ್ತಿದ್ದಾರೆ. ಹಾಗೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಪ್ರತಿಯೊಂದು ಮನೆಗೂ ತಲುಪಿಸ್ಬೇಕು ಅನ್ನೋ ಒಂದು ಜವಾಬ್ದಾರಿ, ಒಂದು ಸಂಕಲ್ಪವನ್ನು ಮಾಡಿದ್ದೀವಿ. ಆ ಮುಖಾಂತರ ಪ್ರತಿಯೊಬ್ಬ ಮನೆಗೂ ಅಕ್ಷತೆಯನ್ನು ಕಳಿಸ್ತೀವಿ. ಹಾಗೂ ಅದ್ರ ಜೊತೆಗೆ ಒಂದು ಕರಪತ್ರ, ಒಂದು ಫೋಟೋ, ರಾಮಚಂದ್ರದ ಒಂದು ಫೋಟೋ ಬರುತ್ತೆ. ಎಲ್ಲರೂ ಆ ಅಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡು ಒಂದು ಕಲಶದಲ್ಲಿ ಇಕ್ಕಿ ಪೂಜೆ ಮಾಡಿ ಎಲ್ಲರೂ ದೇವರಿಗೆ ಅವತ್ತು ಒಂದು ದೀಪ ಅಂಟಿಸಿ ಮತ್ತು ಅವತ್ತೆಲ್ಲ ಆದರೆ ಅವ್ರ ಮನೆಯಲ್ಲಿ ಭಜನೆ ಎಲ್ಲ ಮಾಡಿಕೊಂಡು ಒಂದು ದೇವರಿಗೆ ಒಂದು ಭಕ್ತಿಪೂರ್ವಕವಾಗಿ ನಾವು ಒಂದು ಸಂಕಲ್ಪ ಮಾಡ್ಬೇಕಂತೇಳ್ಬಿಟ್ಟು ಈ ರೀತಿ ಹೇಳ್ತಾ ಇದ್ದೀವಿ. ಅದೇ ರೀತಿ ಒಂದು ಸರ್ಕಾರನೇ ಅಲ್ಲಿ ಒಂದು ಭವ್ಯ ಮಂದಿರ ನಿರ್ಮಿಸ್ಬೋದಾಗಿತ್ತು. ಆದರೆ ಹಿರಿಯರೆಲ್ಲ ಒಂದು ಇದು ಮಾಡಿ ರಾಮಪುರ ತೀರ್ಥಕ್ಷೇತ್ರ ಟ್ರಸ್ಟಿಂದ ಇಡೀ ಭಾರತಾದ್ಯಂತ ಎಲ್ಲ ಹಿಂದೂಗಳು ಅವರು ತಮ್ಮ ತಮ್ಮ ದುಡ್ಡಿಂದ ಅಲ್ಲಿ ಒಂದು ಭವ್ಯ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಮನೆ ಮನೆಯಿಂದನೂ ಪ್ರತಿಯೊಬ್ಬರ ಕೈಯಲ್ಲೂ ಹಣ ಸಂಗ್ರಹಣ ಮಾಡಿ ಆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಯೊಬ್ಬರಿಗೂ ಇವಾಗ ಪ್ರತಿಯೊಬ್ಬರು ದುಡ್ಡು ಕೊಟ್ಟಿದ್ದಾರೆ ದೇವಸ್ಥಾನ ಕಟ್ಟೋದಕ್ಕೆ. ಆ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಆಮಂತ್ರಣ ಕೊಡಬೇಕು ಅಂತ ಹೇಳ್ಬಿಟ್ಟು ಮಂತ್ರಾಕ್ಷತೆ ಮತ್ತು ಈ ಕರಪತ್ರ ಮತ್ತು ಫೋಟೋವನ್ನು ಪ್ರತಿಯೊಂದು ಮನೆ ಮನೆಗೂ ಹಳ್ಳಿ ಹಳ್ಳಿಯಲ್ಲೇ ಆಗಲಿ ಎಲ್ಲಿ ಯಾವ ಮೂಲೆಯಲ್ಲಿರೋ ಮನೆಗಳು ಕೂಡ ಸೇರಿಸ್ಬೇಕಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಕಾನೂನು ಪ್ರಕಾರ ಕಾನೂನು ನಮ್ಮ ಪರವಾಗಿ ಆಗಿದೆ. ಅದರಿಂದ ಇದೊಂದು ಸಂಕಲ್ಪ ಎಲ್ಲರೂ ಮನೆಯಲ್ಲಿ ಅವತ್ತೊಂದು 5 ದೀಪ ಅಂಟಿಸಿ ಭಜನೆ ಆಗಲಿ, ಬೇರೆ ಅವರು ಪೂಜೆ ಮಾಡೋದಾಗಲಿ ಮನೆಯಲ್ಲಿ ಅವ್ರು ಇಲ್ಲಂದ್ರೆ ಅವ್ರ ಏರಿಯಾದಲ್ಲಿ ಅವ್ರ ವಠಾರದಲ್ಲಿ ಎಲ್ಲ ಅವರು ಭಜನೆ ಗುಡಿ ಇರುತ್ತೆ, ಅಲ್ಲೆಲ್ಲ ಭಜನೆ ಒಂದು ಮಾಡಿಸಿ ಎಲ್ಲ ಸೇರಿಸಿ ಹುಡುಗರನ್ನೆಲ್ಲ ಸೇರಿಸ್ಬಿಟ್ಟು ಒಂದು ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳ್ಬಿಟ್ಟು ಇದು ಮಾಡ್ತಾಯಿದ್ವಿ.